ಇದು K S R T C bus stand. ಇಲ್ಲಿರೋ ಟೆಂಪಲ್, ಇಲ್ಲಿ ನಾವು ಉಳ್ಕೊಂಡ್ರಂತ ಲಾಡ್ಜ್. ನಾವು ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಇದು ಪಾಯಿಂಟ್, ಮೂರು ರಿವರ್ ಸೇರುವಂತ ಪಾಯಿಂಟ್ ಇದು. ಇಲ್ಲಿಂದ ಸೀದಾ temple.
Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳಕತ್ತೀನಿ. So after a long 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 time ಇವತ್ತ ವಿಡಿಯೋ ಅಪ್ಲೋಡ್ ಮಾಡಾತೀನಿ. ಸೊ ಈ ವಿಡಿಯೋ ಅಂತೂ ಮಸ್ತ್ ಐತಿ, ಸ್ಕಿಪ್ ಮಾಡ್ಲಿಲ್ಲಂಗ ಕೊನೆ ತನಕ ನೋಡ್ರಿ. ಇದು ನನ್ನ ಹಸ್ಬೆಂಡ್ ಮತ್ತು ಅವರೆಲ್ಲ ಫ್ರೆಂಡ್ಸ್ ಎಲ್ಲರೂ ಸೇರಿ ಟ್ರಿಪ್ಪಿಗೆ ಹೋಗಿದ್ರು, ಆ ವಿಡಿಯೋ ಐತಿ. ಅಲ್ಲೇ ಏನೇನೆಲ್ಲ ಮಾಡಿದ್ರು, ಏನೇನೆಲ್ಲ ಫನ್ ಇತ್ತು, ಆಮೇಲೆ ಯಾವ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಯಾರ ಅನ್ನೋದು ಫುಲ್ ನೋಡೋಣ ಅಂತ. ಅದಕ್ಕೂ ಮುಂಚೆ ಇನ್ನೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋನು.
ಬೆಳಗ್ಗೆ ಐದುವರೆಗೆ ಭಾಗಮಂಡಲಕ್ಕೆ ಬಂದ್ವಿ. ಸೊ ಇಲ್ಲಿ ಸ್ನಾನ ಮಾಡಿ ಫ್ರೆಶ್ ಆಗೋಣ ಅಂತ ಹೇಳಿ ಶ್ರೀ ಗುರು ರಾಘವೇಂದ್ರ ಕಾಂಪ್ಲೆಕ್ಸಲ್ಲಿ ನಿಂತ್ಕೊಂಡಿದ್ವಿ. ನಾನಂತರೂ ಸ್ನಾನ ಮಾಡಿ ರೆಡಿ ಆದೆ. ಫಸ್ಟಿಗೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಸೊ ಫ್ರೆಶ್ ಅಪ್ ಆಗಿ ಈಗ ಹೊರಗೆ ಬಂದೀನಿ. ನಾ ಈಗೇನು ನಿಮ್ಗೆ ಈ ಲಾಡ್ಜ್ ತೋರಿಸಿದೆ ಅಲ್ಲ, ಈ ಲಾಡ್ಜು ಟೆಂಪಲ್ಗೆ ಎಷ್ಟು ಸಮೀಪ ಐತಪ್ಪ ಅಂತಂದರೆ ಈ ಲಾಡ್ಜಿಂದನೇ ನಿಮಗೆ ಟೆಂಪಲ್ ಕಾಣುತ್ತೆ. ಇಲ್ಲಿದೆ ಅಲ್ಲ, ಅದೇ ಟೆಂಪಲ್. ಹ್ಞೂ ಇಲ್ಲಿ ಟೆಂಪಲ್ ಇದೆ. ಈ ಸೈಡು ತ್ರಿವೇಣಿ ಸಂಗಮ ಇದೆ. ಮೇಲ್ಗಡೆ ತಲಕಾವೇರಿ ಹೋಗುವಂಥ ಬ್ರಿಡ್ಜು, ಹೈವೇ ಬ್ರಿಡ್ಜು. ನಾವು ಇರುವಂಥ ಈಗ ಲಾಡ್ಜ್ ಸದ್ಯಕ್ಕೆ ಇಲ್ಲಿದೆ, ಶ್ರೀ ಗುರು ರಾಘವೇಂದ್ರ ಲಾಡ್ಜ್ ಅಂತ ಹೇಳಿ. ಜಸ್ಟ್ ಫ್ರೆಶ್ ಅಪ್ ಆಗೋಕ್ಕಷ್ಟೇ ನಾವು ಇಲ್ಲಿ ಬಂದಿದ್ದು. ಯಾಕಂದರೆ ಬೆಂಗಳೂರು ನೈಟೇ ಬಿಟ್ಟಿದ್ವಿ ನಾವು. ಮಾರ್ನಿಂಗು ಮತ್ತು ಫ್ರೆಶ್ ಆಗಿ ಟೆಂಪಲ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಜಸ್ಟ್ ಒಂದು ಸ್ನಾನ ಮಾಡೋಕ್ಕೆ ಅಂತ ಹೇಳಿ ಇಲ್ಲಿ ಬಂದಿದ್ದೆ. ಇನ್ ಕೇಸ್ ನೀವೇನಾದರೂ ರಿಫ್ರೆಶ್ಮೆಂಟಿಗೆ ಏನಾದರೂ ಬರೋದಿತ್ತು ಅಥವಾ ಸ್ಟೇ ಮಾಡೋಕ್ಕೆ ಬರೋದಿತ್ತು ಅಂದರೆ ಇಲ್ಲಿ ಬರ್ಬೋದು, ಎಲ್ಲದಕ್ಕೂ ಸಮೀಪ ಆಗುತ್ತೆ. ಬಸ್ ಸ್ಟ್ಯಾಂಡು ಇಲ್ಲೇ ಬ್ರಿಡ್ಜ್ ಕೆಳಗಡೆನೇ ಬಸ್ ಸ್ಟ್ಯಾಂಡ್ ಇದೆ. ಲಾಡ್ಜ್ ಒಳಗಡೆ ಯಾವ ಟೈಪ್ ರೂಮ್ಸ್ ಇದಾವ ಅಂತ ತೋರಿಸ್ತಾರೆ ಅವರು, ನೋಡೋಣಂತ ಬರ್ರಿ. ಇದು ಡಾರ್ಮಿಟರಿ ರೂಮಾ?
ಇದು double bedroom.
Double bedroom. So maximum ಎಷ್ಟು, ನಾಲ್ಕು ಜನ ಇರ್ಬೋದಾ?
ಜಾಸ್ತಿ ಬಂದರೆ ಎಕ್ಸ್ಟ್ರಾ ಬೆಡ್ಸು ಕೊಡ್ತೀವಿ.
ಎಕ್ಸ್ಟ್ರಾ ಬೆಡ್ಸು ಕೊಡ್ತೀರಾ? ಓಕೆ.
ಇದು ಆಲ್ಮೋಸ್ಟ್ ಈಗ ಫ್ಯಾಮಿಲಿ ಬಂದು ಕಾರ್ ಅವ್ರು ಬಂದರೆ ಆರಾಮಾಗಿ ರೆಸ್ಟ್ ಆಗಬೇಕು.
ಹಾಂ ಹ್ಞೂ ಇದು ವಾಶ್ರೂಮ್. ಹಾಟ್ ವಾಟರ್ ಫೆಸಿಲಿಟಿನೂ ಕೂಡ ಇದೆ.
ಬಾಲ್ಕನಿ.
ಹಾಂ ಓಕೆ.
ಆ್ಯಕ್ಚುಲಿ ಮಳೆ ಅಂತೇಳಿ ಸೆಕೆಂಡ್ ಕಟ್ಟಿರೋರು.
ಮಳೆ ಹಾಂ, ಇಲ್ಲಾಂದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿರೋದು ಬಾಲ್ಕನಿ.
ಇಲ್ಲದಿದ್ದರೆ ಹಾಂ, ಇಲ್ಲದ್ರೆ ಫುಲ್ಲು ಬೆಟ್ಟ ಇಡೀ ಕಾಣ್ತದೆ ನಿಮಗೆ.
ಹಾಂ ಹಾಂ, ಇಲ್ಲಿಂದ ಟೆಂಪಲು ಕಾಣುತ್ತೆ ಕ್ಲಿಯರಾಗಿ.
ಹೌದು, ಈಚೆ ಸ್ವಲ್ಪ ಈಚೆ ಬಂದರೆ ಪೂರ್ತಿ
ಹಾಂ
ಅದು ಮಳೆ ಅಂತೇಳಿ ಕಟ್ಟಿರೋದು, ಇಲ್ಲದಿದ್ದರೆ ಎಂಟೈರ್ ವ್ಯೂ ಬರ್ತದೆ.
ಹಾಂ ಹಾಂ, ಇಲ್ಲ ಡೈರೆಕ್ಟ್ ಇಲ್ಲಿಂದಾನೇ ಕಾಣುತ್ತೆ, ಬಾಲ್ಕನಿಂದಾನೆ. ಓಕೆ, ನೆಕ್ಸ್ಟ್ ಮತ್ತೆ ರೂಮ್ ಇದೆ.
ನೆಕ್ಸ್ಟ್ ಇದೆ ಇನ್ನಲ್ಲಿ ಎರಡು ಬಾತ್ರೂಮ್ ಇದೆ,
ಸೇಮ್ ಡಬಲ್ ಬೆಡ್ರೂಮೇ, ಬಾತ್ರೂಮ್ ಎರಡಿದೆ.
ಮತ್ತು ಸ್ವಲ್ಪ ಅದಕ್ಕಿಂತ ದೊಡ್ಡ ಹಾಲ್ ಇದೆ.
ಹಾಲು ದೊಡ್ಡದಿದೆ, ಸ್ಪೇಸಸ್ ಆಗಿದೆ ಫುಲ್ಲು.
ಹ್ಞೂ
ಸೊ ಬಾತ್ರೂಮ್ ಎರಡು ಬರ್ತವೆ. ಹಾಂ ಹಾಂ
ಇದು ಸಿಂಗಲ್ ರೂಮ್.
ಓಕೆ, ಇದು ಸಿಂಗಲ್ ಬೆಡ್ರೂಮು.
ಹ್ಞೂ, ಒಂದಿಬ್ಬರೆಲ್ಲ ಬಂದರೆ, ಮೂರು ಜನ ಎಲ್ಲ ಬಂದರೆ.
ಹಾಂ, ಇಬ್ಬರು ಫ್ಯಾಮ್ಲಿ. ರೂಮ್ ಫುಲ್ ದೊಡ್ಡದ ಬಿಡ್ರಿ ಸರ್ ಎಲ್ಲ.
ಅಂದರೆ ಸ್ಪೇಸಿಯಸ್ ಆಗಿ ಇರಲಿ ಅಂತ ಸರ್, ಮಕ್ಕಳೆಲ್ಲ ಬಂದರೆ ಕಂಜೆಸ್ಟ್ ಆಗುತ್ತೆ.
ಹಾಂ ಹಾಂ ಬಾತ್ರೂಮ್. ಎಷ್ಟು ವರ್ಷ ಆಯ್ತು ಸರ್ ಇದು ಕಟ್ಟಿ?
ಸರ್ ತ್ರೀ ಮಂತ್ಸ್ ರೀಸೆಂಟಾಗಿ ಓಪನ್ ಮಾಡಿದ್ದು.
ಈಗ ತ್ರೀ ಮಂತ್ಸ್ ಆಯಿತಾ? ಹಾಂ ಹಾಂ ಹಾಂ. ಎಷ್ಟು ಎರಡು ಫ್ಲೋರ್ ಇದೆ ಬಿಲ್ಡಿಂಗು?
ಇಲ್ಲ, ಹಾಂ, ಕೆಳಗಡೆ ನಾವು ಹಾಲ್ ಥರ ಅದು ಏನು ಮಾಡಿಲ್ಲ, ಜಸ್ಟ್ ಆ ಥರ ಇಟ್ಟಿದ್ದೀವಿ ಅಷ್ಟೇ.
ಹಾಂ, ಓಕೆ. ಪೂರ್ತಿ ದೇವಸ್ಥಾನನೇ ಕಾಣ್ತೈತೆ ನೋಡ್ರಿ ಎಲ್ಲರೂ. ಜಾಗ ಭಾಳ ಚೆನ್ನಾಗೈತೆ ಬಿಡ್ರಿ ಸರ್. ಟೆಂಪಲ್ ಹೋಗಕ್ಕೆ ಇನ್ನೂ ಈಸಿ ಆಗುತ್ತೆ ಎಲ್ಲರೂ.
ಎಲ್ಲ ವಾಕಬಲ್ ಡಿಸ್ಟೆನ್ಸಲ್ಲಿ ಇದೆ.
ಹ್ಞೂ, ಈಗ ನಾವು ತಲಕಾವೇರಿಗೆ ಹೋಗ್ಬೇಕಂದ್ರೆ ಇದು ಇದು ಬ್ರಿಡ್ಜ್ ಮೇಲೆ ಹೋಗ್ಬೇಕಲ್ಲ ಆಮೇಲೆ?
ಹಾಂ, ಬ್ರಿಡ್ಜ್ ಮೇಲೆ ಹೋದರೆ ಡೈರೆಕ್ಟ್ ತಲಕಾವೇರಿ ಹೋಗ್ತೀರಾ, ಭಾಗಮಂಡಲ ಮಿಸ್ ಮಾಡ್ಕೊಳ್ತೀರಾ ಟೆಂಪಲ್ಗೆ.
ಹಾಂ,
ಫಸ್ಟ್ ಭಾಗಮಂಡಲ ಟೆಂಪಲ್ ಹೋಗಿ ನೆಕ್ಸ್ಟ್ ತಲಕಾವೇರಿಗೆ ಹೋಗ್ಬೇಕು.
ಓಕೆ.
ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ಇಲ್ಲಿ ಬಂದು ಪುಣ್ಯ ಸ್ನಾನ, ಅದೇ ಇಲ್ಲಿ ಪಾಪ ಸ್ನಾನ, ಪಿಂಡ ಪ್ರದಾನ ಎಲ್ಲ ಇಲ್ಲೇ ಮಾಡೋದು ಜಾಸ್ತಿ.
ಹಾಂ ಹಾಂ ಹಾಂ
ಸೊ ಪಿಂಡ ಎಲ್ಲ ಇದಾದ್ಮೇಲೆ ಇಲ್ಲಿಂದ ಟೆಂಪಲ್ ಹೋಗಿ ನೆಕ್ಸ್ಟ್ ತಲಕಾವೇರಿಗೆ ಹೋಗ್ತಾರೆ, ಅಲ್ಲಿ ಪುಣ್ಯ ಸ್ನಾನ ಅಂತ.
ಓಕೆ. ಸುಬ್ರ ಸುಬ್ರಹ್ಮಣ್ಯದಲ್ಲಿ ಯಾವ ಥರ ಇದೆ ಆ ಥರ ಮಾಡ್ತಾರೆ ಅಲ್ಲಿ.
ಫಸ್ಟ್ ಇಲ್ಲಿ ಸ್ನಾನ ಮಾಡಿ ಅದು ಪಿಂಡ ಎಲ್ಲ ಹಾಕಿ ಕೂದಲು ತೆಗಿಯೋರೆಲ್ಲ ಕೂದಲೆಲ್ಲ ತೆಗಿ ಅದೇ ಮುಡಿ ತೆಗೆದು ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ತಲಕಾವೇರಿಗೆ ಹೋಗಿ ಅಲ್ಲಿ ಒಂದು ಸ್ನಾನ ಮಾಡ್ತಾರೆ, ಅದು ಪುಣ್ಯ ಸ್ನಾನ.
ಹಾಂ ಹಾಂ, ಮುಡಿ ತೆಗೆದು. ಹಾಂ ಹಾಂ ಹಾಂ, ಓಕೆ, ಮನೆಗೆ ಹೋಗ್ತಾರೆ.
ಅದು ಮಾಡಿ ಸೀದಾ ಮನೆಗೆ ಹೋಗ್ತಾರೆ.
ಇದು ರಿಸೆಪ್ಷನ್ ನಂಬರ್ಸು. ಇನ್ ಕೇಸ್ ನೀವು ಅಡ್ವಾನ್ಸ್ ಏನಾದರೂ ಬರ್ತಿದ್ರೆ, ರೂಮ್ ಏನಾದರೂ ಬುಕ್ ಮಾಡ್ತಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಅವರು ರೂಮ್ ರಿಸರ್ವ್ ಮಾಡಿ ಇಟ್ಟಿರ್ತಾರೆ ನಿಮಗೆ. ನಮ್ಮ ವಿಷ್ಣು ಈಗ ಸ್ನಾನ ಮಾಡೋಕೆ ಹೊಂಟ, ಫುಲ್ ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗೋದಿಗೆ. ಸೊ ಮೇಲ್ಗಡೆ ಇರೋದೆಲ್ಲ ರೂಮ್ಸ್ ಇವು. ಆಮೇಲೆ ಇಲ್ಲೇ ಪಾರ್ಕಿಂಗ್ ಫೆಸಿಲಿಟಿ ಸಹಿತ ಐತಿ. ನಮ್ಮ ಕಾರ್ ಎರಡು ಇಲ್ಲೇ ಪಾರ್ಕ್ ಮಾಡೀವಿ ನೋಡ್ರಿ. ಇವೆರಡು ಕಾರಲ್ಲೂ ಬಂದಿರೋದೀಗ. ನಾವು ಬೆಂಗಳೂರು ನೈಟ್ ಬಿಟ್ಟಿದ್ವಿ. ಸೊ ರಾತ್ರಿ ಒಂದು ಹತ್ತು ಹತ್ತುವರೆ ಆಗಿತ್ತು. ಆ ಟೈಮಲ್ಲಿ ಬಿಟ್ಟರೆ ಇಲ್ಲಿ ಬರೋದ್ರೊಳಗೆ ಬೆಳಗ್ಗೆ ಐದೂವರೆ ಆಗಿತ್ತು. ನಮಗೆ ಜಸ್ಟು ಸ್ನಾನ ಮಾಡೋಕ್ಕೆ, ರಿಫ್ರೆಶ್ ಆಗೋಕ್ಕೆ ರೂಮ್ ಬೇಕಾಗಿತ್ತು. ಹಾಗಾಗಿ ಅವರು ಕಾಂಟ್ಯಾಕ್ಟ್ ಮಾಡಿದ್ವಿ. ಪರ್ ಹೆಡ್ ಅವರು ಹಂಡ್ರೆಡ್ ರುಪೀಸ್ ತೊಗೊತಾರೆ ರಿಫ್ರೆಶ್ಮೆಂಟಿಗೆ. ಅಂದರೆ ಇನ್ ಕೇಸ್ ನಿಮ್ಗೆ ರೂಮ್ ಸ್ಟೇ ಮಾಡೋಕ್ಕೆ ಏನಾದರೂ ಇರ್ತೀರಪ್ಪ ಅಂತ ಅಂದರೆ single bedroom thousand, double bedroom two thousand ಹೇಳ್ತಿದ್ದಾರೆ. ಆಮೇಲೆ ಸೀಸನ್ ವೈಸು ವೇರಿನೂ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮಿನಿಮಮ್ ಅಮೌಂಟ್ ಅಂತೂ ಇಷ್ಟಿದೆ. ಇನ್ ಕೇಸ್ ನೀವೇನಾದರೂ ಭಾಗಮಂಡಲ ದೇವಸ್ಥಾನಕ್ಕೆ ಬಂದ್ರಿ ಅಂದರೆ ಈ ಲಾಡ್ಜ್ ನಿಮಗೆ ಈಸಿ ಆಗುತ್ತೆ. ಈ ಸೈಡು ಬಸ್ ಸ್ಟ್ಯಾಂಡು ಇದೆ, ಆ ಸೈಡು ಟೆಂಪಲ್ಲು ಇದೆ, ಎರಡೂ ನಿಮಗೆ ನಿಯರ್ ಆಗುತ್ತೆ. ಇನ್ ಕೇಸ್ ನೀವು ಕಾರ್ ತೊಗೊಂಬರ್ತೀರಿ ಅಂತಂದ್ರೆ ಪಾರ್ಕಿಂಗ್ ಫೆಸಿಲಿಟಿನೂ ಐತೆ. ಇಲ್ಲಿ ಪಾರ್ಕಿಂಗ್ ಮಾಡೋದೇ ಭಾಳ ವಜ್ಜೆ ಐತೆ. ಹಾಗಾಗಿ ಸೊ ಇದು ಪಾರ್ಕಿಂಗ್ ಫೆಸಿಲಿಟಿ ಇರೋದ್ರಿಂದ ಇರೋಕೆ ಅನುಕೂಲ ಅಂತ ಹೇಳ್ತಿರೋದು. ಇದು ನಾವು ಬುಕ್ ಮಾಡಿರುವಂಥ ರೂಮ್ ಇದು. ರಾಜಣ್ಣ ಬಂದ ರಾಜಣ್ಣ. ಇದು ಫುಲ್ ಡಾರ್ಮಿಟ್ರಿ ರೂಮ್. ಒಂದು ಎಂಟತ್ತು ಎಂಟತ್ತು ಜನ ಇರ್ಬೋದು ಆರಾಮಿದೆ ಡಾರ್ಮಿಟ್ರಿ ರೂಮ್ನಾಗ. ಕಾರ್ತಿಕ್ ರೆಡಿ ಆದ್ನಿಲ್ಲ? ಇದು ನೋಡಿಲ್ಲ ಹೀರೋ. ನಮ್ದು ಶಾಂತವ್ರು ಇನ್ನೂ ಬಂದಿಲ್ಲ ಸ್ನಾನಕ್ಕೆ. ಇಲ್ಲೂ ಎರಡು ಬಾತ್ರೂಮ್ ಅದ. ಇದೇ ಬಾತ್ರೂಮು.
ಸುಮಾರು ಐತಿ. ಬಿಸಿನೀರು ಬೇಕಂದ್ರೆ ಅವರು ತಂದು ಕೊಡ್ತಾರೆ. ಇದು K S R T C bus stand. ಇಲ್ಲಿರೋ ಟೆಂಪಲ್ಲು. ಇಲ್ಲಿ ನಾವು ಕುಳ್ಕೊಂಡ್ರಂತ ಲಾಡ್ಜ್, ಗುರು ರಾಘವೇಂದ್ರ ಲಾಡ್ಜ್. ಇದೇ ಶ್ರೀ ಭಗಂಡೇಶ್ವರ ದೇವಾಲಯ ಭಾಗಮಂಡಲ. ಹಿಂದೆ ನೋಡ್ರಿ ಗುಡ್ಡ ಗಿಡ್ಡ ಎಷ್ಟು ಮಸ್ತ್ ಐತಿ. ಈ ಗುಡಿ ಪಕ್ಕನ ಇರೋದು ತ್ರಿವೇಣಿ ಸಂಗಮ. ಫಸ್ಟ್ ಇಲ್ಲಿ ಹೋಗಿ ಸ್ನಾನ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾರ. ಮಾರ್ನಿಂಗ್ ಮಾರ್ನಿಂಗ್ ಒಂದು ಆರೂವರೆ ಆಗೈತಿ ಈಗ. ಫಾಗು, ದೇವಸ್ಥಾನ ಎಷ್ಟು ಚಂದ ಕಾಣತೈತಿ ನೋಡ್ರಿ. ಹಂಗೆ ಸ್ವಲ್ಪ ಈ ಸೈಡ್ ಬಂದ್ರಿ ಅಂದ್ರೆ ಫುಲ್ ಗ್ರೀನ್ರಿ, ಪೂರ್ತಿ ಕಾಡೊಳಗೆ ಐತಿ ಇದು. ಬರೋ ರೂಟು ಹಂಗೆ ಇತ್ತು, ಸಿಂಗಲ್ ರೋಡು. ಹುಷಾರಾಗಿ ಬರ್ರಿ. ತ್ರಿವೇಣಿ ಸಂಗಮಕ್ಕೆ ಹೋಗೋಣಂತ ಬರ್ರಿ ಒಳಗೀಗ. ಇವ್ರು ಇನ್ನೂ ರೆಡಿಯಾಗಿ ಒಬ್ರು ಬಂದಿಲ್ಲ, ನಾನು ರಾಜಣ್ಣ ಇಬ್ಬರು ಬಂದೇವಿ ಈಗ. ಎಷ್ಟು ಕ್ಲಿಯರ್ ಅದಾವಲ್ಲ ನೀರು?
Full clear.
<laughs> ಎಲ್ಲಾರು ಬರ್ತಾರೆ ನೀ ಗೋಲ್ಡನ್ ಕಾಯಿನ್ ತಂದೆ ಅಂದ್ರೆ.
ಎಲ್ಲರೂ ಭಾಗಮಂಡಲಕ್ಕೆ ಬನ್ನಿ.
ಕಾಯಿನ್ ಕಾಯಿನ್ಸ್ ಹಾಕ್ಯಾರ ನೋಡ್ರಿ ಅಲ್ಲಿ. ಹಾ ವಿಷ್ಣು ಅಣ್ಣ, ಎಲ್ಲಿ ಬಂದೇವ್ ಹೇಳ್ರಿ ಈಗ?
ನಾವು ತ್ರಿವೇಣಿ ಸಂಗಮಕ್ಕೆ ಬಂದೀವಿ ಈಗ.
ಹಾ
ಸೊ ಇಲ್ಲಿ ಇದು ಪಾಯಿಂಟ್, ಮೂರು ರಿವರ್ ಸೇರುವಂತ ಪಾಯಿಂಟ್ ಇದು.
ಇದೆ. ಹಾ ಹಾ
ಇದು ಈಗ ಟೆಂಪಲ್ ಟೆಂಪಲ್ ಸೈಡ್ ಇಂದ ಬರೋದು ಕನ್ನಿಕಾ.
ಹಾ ಆ ಸ ಆ ಸೈಡ್ ಟೆಂಪಲ್ ಐತೆ.
ಹಾ ಹಾ ಅದು ಕನ್ನಿಕಾ ರಿವರ್, ಹ್ಮ್ ಕನ್ನಿಕಾ ರಿವರ್.
ಆ ಟೆಂಪಲಿಂದ ಇಲ್ಲಿ ಈಗೇನು ಹರಿದು ಆ ಸೈಡ್ ಹೊಂಟೈತಲ್ಲ ಅದು ಕನ್ನಿಕಾ. ಹಾ
ಅಂಡ್ ಈ ಸೈಡ್ ಟೆಂಪಲ್ ರೈಟ್ ಸೈಡ್ ಇಂದ ಬರೋದು ಕಾವೇರಿ,
ಹಾ ಈ ಸೈಡಿಂದ ಬರೋದು ಕಾವೇರಿ, ಟೆಂಪಲ್ ಸೈಡಿಂದ ಬರೋದು ಕನ್ನಿಕಾ, ಈ ಸೈಡಿಂದ ಬರೋದು ಕಾವೇರಿ.
ಕಾವೇರಿ ಕಾವೇರಿ.
ಹಾ ಹ್ಞೂ
ಅಂಡ್ ಇಲ್ಲಿ ಮಿಡಲ್ ಅಲ್ಲಿ ಸುಜ್ಯೋತಿ ಅಂತ, ಗುಪ್ತಗಾಮಿನಿ ಅಂತ ಕರೀತಾರೆ ಸುಜ್ಯೋತಿ.
ಸುಜೋತಿನ ಅಂತ. ಹಾಂ ಹಾಂ
ಇಲ್ಲಿ ಮಿಡಲ್ ಅಲ್ಲಿ ಉದ್ಭವ ಆಗುತ್ತೆ. ಸೊ ಮೂರು ರಿವರ್ ಸೇರಿ ತ್ರಿವೇಣಿ ಸಂಗಮ ಆಗಿದೆ ಇಲ್ಲಿ.
ಓಕೆ. ಮೂರು ನದಿ ಕೂಡಿದಕ್ಕೆ ತ್ರಿವೇಣಿ ಸಂಗಮ ಅಂತ ಹೇಳ ಅಂತಾರೆ.
ಹಾ ಅಂಡ್ ನೀರು ಕೂಡ ತುಂಬಾ ಪರಿಶುದ್ಧವಾಗಿದ್ದಾವೆ, ಕ್ಲೀನ್ ಆಗಿದಾವೆ.
ಕಾಯಿನ್ ಹಾಕಿದಾರ ನೋಡಲ್ಲ.
ಕಾಯಿನ್ ಹಾಕಿದ್ದಾರೆ, ಕಾಯಿನ್ ಎಷ್ಟು ಚೆನ್ನಾಗಿ ಕಾಣ್ತಿವೆ ಕಾಣ್ತಿದಾವೆ.
ಹ್ಮ್ ವಿಶ್ವ ಗೋಲ್ಡ್ ಕಾಯಿನ್ ಅಂತ ಅದಕ್ಕೆ. ಹಂಗಂದ್ರೆ ಎಲ್ಲಾರು ಬರ್ತಾರೆ ಬಿಡ ಅಂತಂದೆ ನಾನು.
ಹುಡ್ಕೊಂಡ್ ಬರ್ತಾರೆ.
ಹುಡ್ಕೊಂಡ್ ಬರ್ತಾರೆ ಮತ್ತೆ ಗೋಲ್ಡ್ ಕಾಯಿನ್ ಅಂದ್ರೆ. ಹೋಗೋಣ ನೆಕ್ಸ್ಟ್ ಟೆಂಪಲ್ಗೆ.
ಹಾ ಹೋಗೋಣ.
ಚಲೋ, ಇಲ್ಲಿ ಒಂದು ನಾಲ್ಕೈದು ದೇವಸ್ಥಾನಗಳದಾವ, ಸಣ್ಣ ಸಣ್ಣ ದೇವಸ್ಥಾನ. ನಮಸ್ಕಾರ ಮಾಡಿ ಹೋಗೋಣ. ಅವ್ರು ಮಾಡಿದ್ರ ಅಲ್ಲೇ ನೋಡ್ರಿ.
ಶ್ರೀ ಭಗಂಡೇಶ್ವರ ದೇವಾಲಯ, ಭಾಗಮಂಡಲ. ದೇವರ ದರ್ಶನ ಟೈಮಿಂಗು ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಒಂದೂವರೆ, ಆಮೇಲೆ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಅಷ್ಟೇ ಲಾಸ್ಟ್. ಎಂಟು ಗಂಟೆ ಮೇಲೆ ಮತ್ತೆ ದರ್ಶನ ಇಲ್ಲ. ಹಂಗೆ ಇಲ್ಲೊಂದು ಫುಟ್ವೇರ್ ಸ್ಟ್ಯಾಂಡು ಐತಿ, ಒಂದು ಜೊತೆ ಮೂರು ರೂಪಾಯಿ. ಸೊ ಒಳಗಡೆ ವಿಡಿಯೋ ಅಲೋ ಇರಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಗುಡಿ ಮಾತ್ರ ಭಾಳ ಮಸ್ತ್ ಐತಿ. ಮಿಸ್ ಮಾಡದೆ ಈ ಪ್ಲೇಸಿಗೆ ಬರ್ರಿ, ಈ ಸೈಡ್ ಬಂದ್ರಿ ಅಂದ್ರೆ. ಭಾಗಮಂಡಲದಲ್ಲಿ ಪಾರ್ಕಿಂಗ್ ಫೀ ಕೊಟ್ಟು ತಗೋಬೇಕು, ತರ್ಟಿ ರುಪೀಸ್.
ಇಷ್ಟೊತನ ನಾವು ತ್ರಿವೇಣಿ ಸಂಗಮ ಹಂಗ ಭಾಗಮಂಡಲ ದೇವಸ್ಥಾನ ಎರಡನ್ನೂ ನೋಡಿದ್ವಿ. ನೆಕ್ಸ್ಟ್ ಇವ್ರು ಎಲ್ಲಿಗೆ ಹೊಂಟಾರ, ಅದ್ ಎಲ್ಲಿಗೆ ಹೊಕ್ಕಾರ ಅಂತ ನೋಡುನ್ ಬರ್ರಿ.
ಭಾಗಮಂಡಲದೊಳಗಿರೋ ಭಗಂಡೇಶ್ವರ ದೇವರ ದರ್ಶನ ಮುಗ್ದಾದ್ಮೇಲೆ ನೆಕ್ಸ್ಟ್ ನಾವು ತಲಕಾವೇರಿಗೆ ಹೊಂಟೇವಿ. ತಲಕಾವೇರಿ ಏನಪ್ಪಾ ಅಂತಂದ್ರೆ ಕಾವೇರಿ ನದಿ ಉಗಮ ಸ್ಥಾನ. ಕಾವೇರಿ ನದಿಯಲ್ಲಿ ಹುಟ್ಟತೈತಲ್ಲ ಆ ಪ್ಲೇಸ್ ಅದು. ಭಾಗಮಂಡಲ ಬಿಟ್ಟಾಗನೇ ಎಂಟು ಗಂಟೆ ಆಗಿತ್ತು. ಸೊ ನಾವು ಹೋಗ್ತಾರಂತ ರೋಡ್ ನೋಡಿದ್ರೆ ಬೆಳಿಗ್ಗೆ ಆರು ಗಂಟೆಗೆ ಹೊಂಟಿವೇನೋ ಅಂತ ಆ ರೇಂಜಿಗೆ ಅನ್ಸಾಂತೈತಿ. ಸೊ ಅಷ್ಟು ಕ್ಲೈಮೇಟ್ ಆ ರೇಂಜಿಗೆ ಕೋಲ್ಡ್ ಇತ್ತು. ಸುತ್ತಮುತ್ತಲು ಕಾಡು, ಅದ್ರ ಮಧ್ಯ ರೋಡು, ರೋಡ್ ಮೇಲೆ ಕಾರು, ಕಾರ್ ಒಳಗೆ ನಾವು. ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಇತ್ತು.
ವಾ ವಾ ವಾ, ಏನ್ ಚೆನ್ನಾಗಿ ಹೇಳ್ತೀರಿ.
Thank you, thank you. ಹಂಗ ನಾವೀಗ ತಲಕಾವೇರಿ ದೇವಸ್ಥಾನಕ್ಕೆ ಬಂದ್ವಿ. ಒನಡ್ರಿ ಹೋಗೋಣ, ಒಳಗಡೆ ಹೆಂಗೈತೆ ಅಂತ ತೋರಿಸ್ತೀನಿ ನಿಮ್ಗೆ. ನಾವು ಟ್ರಿಪ್ ಹೋಗಿರೋಂಥ ಎಲ್ಲ ಪ್ಲೇಸಸ್ಸು ಮಡಿಕೇರಿ ನಿಯರೇ ಹೋಗಿದ್ವಿ. ಸೊ ಇದು ಮಡಿಕೇರಿಯಿಂದ ತಲಕಾವೇರಿ ದೇವಸ್ಥಾನ ನಲ್ವತ್ತೈದು ಕಿಲೋಮೀಟರ್ ದೂರ ಐತಿ. ಮಡಿಕೇರಿಯಿಂದ ಬರ್ಬೇಕಾದ್ರೆ ಫಸ್ಟಿಗೆ ಬರದೆ ಭಾಗಮಂಡಲ ದೇವಸ್ಥಾನ ಬರುತ್ತೆ, ಅದಾದ್ಮೇಲೆ ಇದು ತಲಕಾವೇರಿ ದೇವಸ್ಥಾನ ಬರ್ತೈತಿ. ಭಾಗಮಂಡಲದಿಂದ ತಲಕಾವೇರಿ ಟೆಂಪಲ್ ಎಂಟು ಕಿಲೋಮೀಟರ್ ದೂರ ಒಳಗೈತಿ. ಆನ್ the ವೇನೆ ನಿಮ್ಗೆ ಎರಡು ಟೆಂಪಲ್ ಸಿಕ್ಬಿಡ್ತಾವೆ ಮಡಿಕೇರಿಯಿಂದ ಬರ್ಬೇಕಾದ್ರೆ. ಉತ್ತರ ಭಾರತದೊಳಗ ಗಂಗಾ ನದಿ ಎಷ್ಟು ಪವಿತ್ರ ಐತಲ್ಲ, ಅಷ್ಟೇ ನಮ್ಮ ದಕ್ಷಿಣ ಭಾರತದೊಳಗ ಕಾವೇರಿ ನದಿ ಪವಿತ್ರ ಐತಿ. ಹಾಗಾಗಿ ಕಾವೇರಿನ ದಕ್ಷಿಣ ಗಂಗೆ ಅಂತಾನೂ ಕರೀತಾರ. ತಲಕಾವೇರಿ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕೆ ಅವಕಾಶ ಇರಲಿಲ್ಲ, ಹಾಗಾಗಿ ನಾನು ಹೊರಗಡೆ ಮಾತ್ರ ಮಾಡಿದ್ದೀನಿ. ನೋಡ್ರಿ ಹೆಂಗೈತಂತ ಒಂದ್ಸಲಿ.
ನವಿಲದ ನೋಡು.
ಹಾಂ, ನವಿಲ ಎಲ್ಲೈತಿ ಮೇಲೆ?
ನವಿಲು.
ಹಾಂ, ಇದು ಟೆಂಪಲ್ ಹೊರಗಡೆ ವ್ಯೂ. ನೀವು ಫುಲ್ ಅರ್ಲಿ ಮಾರ್ನಿಂಗ್ ಬರಬೇಕು. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಂದರೆ ಅಂದ್ರೆ ಫುಲ್ ಫಾಗ್ ಇರ್ತೈತಿ.
ಸೊ ನೀವೇನಾರ ಮಡಿಕೇರಿ ಕಡೆ ಹೋದ್ರೆ ಇವೆರಡು ಟೆಂಪಲ್ನ ಮಿಸ್ ಮಾಡ್ಲಿಲ್ಲ ಹಂಗ ವಿಸಿಟ್ ಮಾಡ್ರಿ, ಹಂಗ ದೇವ್ರ ಆಶೀರ್ವಾದನು ತಗೋರಿ. ಇಷ್ಟೊತನ ನೀವ್ ಈ ವಿಡಿಯೋ ನೋಡಾತ್ತೀರಿ ಅಂದ್ರೆ ಇವ್ರ ಜರ್ನಿ ನಿಮ್ಗ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೊಂದಿಷ್ಟು ವಿಡಿಯೋಸ್ ಬರುವದಾವು. ಮತ್ತ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ. Thanks for watching, bye.